ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಲ್ಲಿ ನನ್ನ ನಮಸ್ಕಾರ ತಿಳಿಸುತ್ತಾ, ಎಲ್ಲ ನಮ್ಮ ಮುಖಂಡರುಗಳು ಮತ್ತು ಪದಾಧಿಕಾರಿ ಕೂತಿದ್ದಾರೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ. ನನ್ನ ಪಕ್ಕದಲ್ಲಿ ಕೂಡಿರ್ತಕ್ಕಂಥ ವ್ಯಕ್ತಿ ಈ ಹುಡುಗ ವಿವೇಕಾನಂದ ಅಂತ. ಮೊದಲಿಗೆ ವಿವೇಕಾನಂದ ಅವರು ತಮಗ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಇಲ್ಲಿರ್ತಕ್ಕಂಥ ಏನು ಸಿಪಿಐ ಮಹೇಶ್ ಗೌಡ ಅವರು ಬಹಳ ತುಂಬಾ ಹಿಂಸೆ ಕೊಟ್ಟು ಅವನಿಗೆ ಮೇಲೆ ಹಲ್ಲೆ ಮಾಡಿ ಬಹಳ ನೊಂದು ಬೆಂದು ಬಂದಿದ್ದಾನೆ. ಅವನಿಗೆ ಎಲ್ಲಿ ಪರಿಹಾರ ತನಗೆ ಸಿಕ್ಕಿಲ್ಲ ಎಂಬ ಉದ್ದೇಶಕ್ಕೆ ಕೊನೆಗೆ ನನ್ನ ಹತ್ರ ಬಂದ. ಈ ಹುಡುಗ ಪಕ್ಕ ಇವರೇನು ಯಾವುದೇ ರಾಜಕೀಯ ಪಕ್ಷದ ಒಬ್ಬ ವ್ಯಕ್ತಿ ಅಲ್ಲ, ಬಿಜೆಪಿ ಕಾಂಗ್ರೆಸ್ ಅಂತ ಏನಿಲ್ಲ. ಸಂತೋಷ್ ಲಾಡ್ ಅಭಿಮಾನಿಯಾಗಿ ಇಲ್ಲಿ ಒಂದು ಹಾರ ಹಾಕ್ಲಿಕ್ಕೆ ಬಂದಿದ್ದ ಸ್ವಲ್ಪ ತಿಂಗಳ ಹಿಂದೆ. ಐಬಿಯಲ್ಲಿ ಹಾರ ಹಾಕಕ್ ಹೋದ್ರೆ ಇವನ ಮೇಲೆ ಹಲ್ಲೆ ಮಾಡಿ ಸಂತೋಷ್ ಲಾಡ್ ಏನು ಮೇಲಿಂದ ಇಳಿದು ಬಂದಿರ್ತಕ್ಕಂಥ ಏನ್ ದೇವರಲ್ಲ. ಸಂತೋಷ್ ಲಾಡು ನಮಗೆ ಒಂದು ಸಾಧಾರಣ ಮನುಷ್ಯ. ಅಧಿಕಾರ ಯಾವತ್ತಿಗೂ ಶಾಶ್ವತ ಅಲ್ಲ. ಈಗ ಅಧಿಕಾರದ ಮದ ಪಿತ್ತ ನೆತ್ತಿಗೇರಿ ಸಂತೋಷ್ ಲಾಡು ಮತ್ತು ಅವನ ಹಿಂಬಾಲಕ ಯಾರು ಸಿಪಿಐ ಮಹೇಶ್ ಗೌಡ ಒಂಥರ ಗೂಂಡಾ ದುರ್ವರ್ತನೆ ತೋರಿ ಈ ಹುಡುಗನ ಮೇಲೆ ಹಲ್ಲೆ ಮಾಡಿ ಸುಮಾರು ಎಡಗೈ ಫ್ರಾಕ್ಚರ್ ಆಗಿದೆ. ವಿವೇಕಾನಂದ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಮಹೇಶ್ ಗೌಡ ಇವ್ರನ್ನ ಬೆದರಿಸಿ ಇವ್ರ ಮೇಲೆ ಮತ್ತೆ ಹಲ್ಲೆ ಮಾಡಿ ಒದ್ದು ಕಳಿಸಿದ್ದಾರೆ. ಅದಾದ ನಂತರ ವಿವೇಕಾನಂದ ಅವ್ರು ಏನ್ ಮಾಡಿದ್ದಾರೆ, Ballari SP ಆಫೀಸಿಗೆ ಹೋಗಿ SP ಮೇಡಮ್ನ ಭೇಟಿಯಾದ್ರೆ ಅವರು DSPಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ಆಗ್ತಾರೆ. ಆಗ DSP ಅವರು ಕರೆದು ಮತ್ತೆ ಅಲ್ಲಿ ಬೆದರಿಕೆ. ಸಿಪಿಐ ಮಹೇಶ್ ಗೌಡ ಅಂದ್ರೆ ಏನಂತ ಅನ್ಕೊಂಡಿದ್ದಾರೆ, ತುಂಬಾ ಪವರ್ಫುಲ್ ಆದಂತ ವ್ಯಕ್ತಿ. ಆ ವ್ಯಕ್ತಿ ಹಿಂದೆ MLA Annapurna ಅವರು, MP Tukaram ಅವರು, ಮಿನಿಸ್ಟರ್ ಸಂತೋಷ್ ಲಾಡ್ ಅವರು ಇದ್ರೆ ಅವರು ಪರಮ ಶಿಷ್ಯ. ಹಂಗಾಗಿ ಅವನ ವಿರುದ್ಧ ನೀವ್ ಏನೇ ಕೊಟ್ಟರು ದೂರು ನೀಡಲ್ಲ, ನೀವು ಸುಮ್ನೆ ಕೇಸನ್ನ ವಾಪಸ್ ತಗೊಂಡ್ಕೊಳ್ಳಿ, ವಾಪಸ್ ಹೋಗ್ರಿ, ಇಲ್ಲಾಂದ್ರೆ ನಿಮ್ ಮೇಲೆ ಕೇಸ್ ಬಿಟ್ ಮಾಡಿ ಇನ್ನು 2-3 ಮೇಲೆ ಕೇಸ್ಗಳು ಹಾಕಿ ನಿಮ್ಮನ್ನು ಒಳಗಾಗ್ತೀವಿ ಅಂತಂದೇಳಿ ಆ DSP ಎದುರಿಸಿದ್ದಾರೆ. ಆ ಎದುರಿಸಿದ ಮೇಲೆ ವಿವೇಕ್ ಏನ್ ಮಾಡ್ದಾನೆ, ಇನ್ ಇಲ್ಲಿ ಕಾನೂನು ಪೊಲೀಸರೆಲ್ಲರೂ ಒಂದೇ ಆಗಿ ನನಗೆ ನ್ಯಾಯ ಸಿಗೋದಿಲ್ಲ ಅಂತಂದೇಳಿ ಸೀದಾ ಕೋರ್ಟ್ ಮೊರೆ ಹೋಗ್ತಾರೆ. ಕೋರ್ಟ್ ಮೊರೆ ಹೋದ್ಮೇಲೆ ಅಲ್ಲಿ ಹೈಕೋರ್ಟ್ ಅಲ್ಲಿ ನಮ್ಮ ನ್ಯಾಯಮೂರ್ತಿಯಾದ ಜಸ್ಟಿಸ್ ನಮ್ಮ ನಾಗಪ್ರಸನ್ನ ಅವರು ಒಂದು ಆದೇಶವನ್ನು ಮೊನ್ನೆ ಕೊಡ್ತಾರೆ.
ಏನು ವಿವೇಕಾನಂದರ ಮೇಲೆ ಹಲ್ಲೆ ಮಾಡಿರೋದು ಒಬ್ಬ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್. ಅಲ್ಲಿ ಏನಾದ್ರು ತನಿಖೆ ಆದ್ನಪ್ಪ ಅಂತಂದ್ರೆ ಅಲ್ಲಿ ನ್ಯಾಯ ಹುಡುಗ ಒದಗಿರೋದಿಲ್ಲ. ನ್ಯಾಯ ಹುಡುಗ ದೊರಕಬೇಕಪ್ಪ ಅಂತಂದ್ರೆ SP ಒಂದು ಆರ್ಡರ್ ಮಾಡ್ತಾರೆ. ಬೇರೆ ಕಡೆ ಅಂದ್ರೆ ಅವನು ಏನು ಸರ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಗೌಡ ಇರ್ತಾರಲ್ಲ, ಆ ಜಾಗ ಬಿಟ್ಟು ಬೇರೆ ಕಡೆ ಒಂದು ನ್ಯಾಯಯುತವಾದ ತನಿಖೆ ಮಾಡಿ ಅವರು ವಿವೇಕಾನಂದನಿಗೆ ನ್ಯಾಯ ಒದಗಿಸ್ಬೇಕಂತಂದೇಳಿ ಒಂದು ಆದೇಶ ಮಾಡ್ತಾರೆ. ಇವತ್ತು ನಾ ಇಲ್ಲಿ ಸುದ್ದಿಗೋಷ್ಠಿಯಲ್ಲಿ ಏನು ಒಂದು ಹೇಳಕ್ಕೆ ಇಷ್ಟಪಡ್ತಿದ್ರೆ ಅಂತಂದ್ರೆ, ನಮಗೆ ಪೊಲೀಸ್ ಇಲಾಖೆಯ ಬಗ್ಗೆ ಅಪಾರವಾದ ಗೌರವ ಇದೆ. ನಮ್ಮ ಜಿಲ್ಲೆಯ SP ಅವರಾಗಿರ್ಬೋದು ಅಥವಾ IG ಅವರಾಗಿರ್ಬೋದು, ಇವತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಗೌಡನ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ, ಸಂಡೂರಲ್ಲಿ ಮೈನಿಂಗ್ ಮಾಫಿಯಾ ತುಂಬಾ ಹಾವಳಿ ಆಗಿದೆ. ಅಕ್ರಮ ಗಣಿಗಾರಿಕೆ ಅಂತಾರೆ ಸ್ವತಃ ಮಹೇಶ್ ಗೌಡನ ಮುಖಾಂತರನೇ ತುಕಾರಾಮ್ ಅವರು, ಸಂತೋಷ್ ಅಕ್ರಮ ಗಣಿಗಾರಿಕೆ ಮಾಡಿಸ್ತಿದ್ದಾರೆ. ಮೊನ್ನೆ ಮೊನ್ನೆ ಇತ್ತೀಚೆಗೆ ಕೆಲವೆಲ್ಲ ಇಲ್ಲಿ ಬನ್ನಿ ಹಟ್ಟಿ ಆಗಿರ್ಬೋದು ಅಥವಾ ಇಲ್ಲೆಲ್ಲ ರಾತ್ರಿ ರಾತ್ರಿ ಮಹೇಶ್ ಗೌಡ ಏನ್ ಮಾಡ್ತಾ ಇದಾನೆ ಅಂತಂದ್ರೆ ರಾತ್ರಿ ರಾತ್ರಿ ಮೂವ್ಮೆಂಟ್ ಮಾಡ್ತಿದ್ರೆ ಮಾಡಿಸ್ತಕ್ಕಂಥ ಕೆಲವರು ಎಕ್ಸಾಂಪಲ್ ಇಲ್ಲಿ ಅವ್ನ್ ಗಡದ್ ರಮೇಶ್ ಅಂತ ಹೆಸರು ಕೇಳಿದ್ರು. ಲಾಸ್ಟಿಗೆ ಗಡದ್ ರಮೇಶ್ ಮಹೇಶ್ ಗೌಡನೇ ಇನ್ವಾಲ್ವ್ ಆಗಿ ಅಲ್ಲಿ ಗ್ರಾವಲ್ ಹೊಡಿತಿದ್ರೆ ಅದನ್ನ ಕೇಸ್ ಕೂಡ ಮುಚ್ಚಕ್ಕೆ ಪ್ರಯತ್ನ ಮಾಡಿದ್ರೆ ಲಾಸ್ಟಿಗೆ ಗಣಿ ಮತ್ತು ಭೂ ಇಲಾಖೆ ಕೋರ್ಟಿಗೆ ಹೋಗಿ ಅವನ ಮೇಲೆ ಕೇಸ್ ಮೊಕದ್ದಮೆ ದಾಖಲೆ ಮಾಡಿ 32 ಲಕ್ಷ ಪೆನಾಲ್ಟಿ ಹಾಕಿದ್ರು. ಇವಾಗ ಮತ್ತೆ ಅದೇ ದಂಧೆ ಮುಖಾಂತರ ಐರನ್ ಓರ್ ಕೂಡ ದಂಧೆಗೆ ಮೊನ್ನೆ ಬನ್ನೇಟಲ್ಲಿ ಆಗಿರ್ತಕ್ಕಂಥ ಒಂದು ಇನ್ಸಿಡೆಂಟ್. ಅಲ್ಲಿ ಬನ್ನೇಟಲ್ಲಿ ಕೂಡ ಏನು ರಂಗಪ್ಪ ಮತ್ತು ಮಹೇಶ್ ಅಂತ ಏನು ಸಿಪಿಐ ಮಹೇಶ್ ಗೌಡನ ಹಿಂಬಾಲಕರು, ಅವ್ರ ಮುಖಾಂತರ ಲೋ ಗ್ರೇಡ್ ಮೆಟೀರಿಯಲ್ ಅನ್ನ ಹೊರಗಡೆಯಿಂದ ತರಿಸಿ ರೈಲ್ವೆ ಯಾರ್ಡ್ ನಲ್ಲಿ ಇರ್ತಕ್ಕಂಥ ಹೈ ಗ್ರೇಡ್ ಮೆಟೀರಿಯಲ್ ಅನ್ನ ತುಂಬತಕ್ಕಂಥ ಕೆಲಸ ಮಹೇಶ್ ಗೌಡ ಮಾಡ್ತದೆ. ಆದ್ರೆ ಹಿಂದಿರ್ತಕ್ಕಂಥ ರೂವಾರಿಗಳು ಯಾರಂದ್ರೆ ತುಕಾರಾಮ್ ಅವ್ರು, ಸಂತೋಷ್ ಲಾಡ್. ಇವತ್ತಿನ ಮಟ್ಟ ಅವ್ರಿಗೆ ಪತ್ರಿಕಾ ಮೀಡಿಯಾದ ಮುಂದೆ ಒಂದು ಹೇಳಿಕೆ ಕೂಡ ಅವ್ರ ದಮ್ಮಿಲ್ಲ, ತಾಕತ್ತಿಲ್ಲ, ಧೈರ್ಯ ಇಲ್ಲ. ಯಾಕಂದ್ರೆ ಮಾಡ್ತಕ್ಕಂಥದ್ದು ಕಳ್ತನ ಮಾಡ್ತಾರೆ, ಹೊರಗಡೆ ಬೈಲಿ ಬಂದ್ರೆ ನಾವೇನ್ ಆನ್ಸರ್ ಮಾಡ್ಬೇಕಂತೇಳಿ ಮಾಧ್ಯಮದಲ್ಲಿ ಹೇಳ್ತಾ ಇಲ್ಲ. ಹಾಗಾಗಿ ಇವತ್ತು ಮಹೇಶ್ ಗೌಡನ ಮೇಲೆ ಯಾರಾದ್ರೂ ಏನಾದ್ರು ಬೈದಪ್ಪ ಅಂದ್ರೆ ಅವ್ರ ಮೇಲೆ ಇಮಿಡಿಯೇಟ್ಲಿ ತಿರುಗ ವ್ಯಕ್ತಿನ ಬೈದು ಹಾಫ್ ಅನ್ ಅವರ್ 1 ಅವರ್ ಕೇಸ್ಗಳಕ್ಕೆ ಅವ್ರ ಮೇಲೆ FIR ಮಾಡಿ ದಾಖಲೆ ಮಾಡೋ ಕೆಲಸ ಮಾಡ್ತಾರೆ. ಮೊನ್ನೆ ಬನ್ನೇಟಿಯಲ್ಲಿ ನಡೆದಂತ ಒಂದೇ ಒಂದು ಸಣ್ಣ ಇನ್ಸಿಡೆನ್ಸ್ಗೆ GD Pampapati ಮತ್ತೆ ಅವರ ನಮ್ಮ ಪತ್ರಕರ್ತ ಮಾಧ್ಯಮದ ಮತ್ತೆ ಯಾರು ನಮ್ಮ ಕುಮಾರಸ್ವಾಮಿ ಮತ್ತೆ ಬಸವರಾಜನ ಮೇಲೆ ಕೇಸ್ ದಾಖಲು ಮಾಡಿದ್ರು. ಇವತ್ತೇನು ಮಹೇಶ್ ಗೌಡಗೆ ಅವ್ರು ಹಲ್ಲೆ ಮಾಡಿಲ್ಲ ಅಥವಾ ಬೈದಿಲ್ಲ, ಏನಿಲ್ಲ, ಯಾವ್ದೋ ಒಂದು ಆರೋಪ ಯಾರು ಹೇಳಿದ್ರ ಅಂತಂದೇಳಿ ರೆಕಾರ್ಡಿಂಗ್ ಮಾಡಿದ್ರ ಅಂತಂದೇಳಿ ಅಥವಾ ಇವನೇ ಮಹೇಶ್ ಗೌಡನ ಏನಾದ್ರು ಅದನ್ನ ಅವ್ರ ಧ್ವನಿನ ತಿರುಚಿ ಈ ರೀತಿ ಅರಿಬಿಟ್ಟು, ಅದ್ರಾಗೂ ಮಹೇಶ್ ಗೌಡ ಶಿಷ್ಯಂದ್ರೆ ರೌಡಿ ಶೀಟರ್ GD Pampapati ಅಂತಂದೇಳಿ ಆಡಿಯೋ ಮಾಡಿದನ, ದುಡ್ಡು ಕೇಳ್ಯಾನ ಅಂತಂದೇಳಿ, ದುಡ್ಡು ಕೇಳಿರೋದು ಎಲ್ಲಿ ಆ ಆಡಿಯೋದಾಗ ಎಲ್ಲಿ 40 ಲಕ್ಷ GD ಪಂಪಪತಿಗೆ ಅಂತ ಎಲ್ಲಿ ಇಲ್ಲ.
ಅದನ್ನ ಇವರೇ ಸೃಷ್ಟಿ ಮಾಡೋದು, ಹುಟ್ಟಾಕೋದು. ಏನಪ್ಪಾ, ಮಹೇಶ್ ಗೌಡ ತಾನು ಸತ್ಯವಂತ, ನಾನು ಸತ್ಯರಿಚಂದ್ರ ಸುಂಡ ಅಂತ ಪ್ರೂವ್ ಮಾಡ್ಕೊಳ್ಳಿಕ್ಕೆ ಇನ್ನೊಬ್ಬರ ಮೇಲೆ ಇರ್ತಕ್ಕಂಥ ಕೆಲಸ ಮಾಡ್ತಾರೆ. ಈ ಕೂಡಲೇ ನಾನು SP ಅವರಿಗೆ, IG ಅವರಿಗೆ ನಾನು ಮನವಿ ಮಾಡ್ತೀನಿ. ಏನು ವಿವೇಕಾನಂದನಿಗೆ ಅನ್ಯಾಯ ಆಗಿದೆ, ಈ ಕೂಡಲೇ ಇವತ್ತೇ ನೀವು FIR Mahesh Gowda ಮೇಲೆ ದಾಖಲು ಮಾಡಿ ಅವನು ಈ ಕೂಡಲೇ ಸಸ್ಪೆಂಡ್ ಮಾಡೋದು. ನೀವು ಸಸ್ಪೆಂಡ್ ಏನಾದ್ರು ಮಾಡದೆ ಅವನೇನೋ ಡ್ಯೂಟಿಯಲ್ಲೇ ನೀವು ಮುಂದುವರ್ಸಿದ ಕರೆ ನಿಜವಾಗಿದ್ದ ಕರೆವಾದ್ರೆ ನಾವು SP office ಮುಂದೆ ಪ್ರತಿಭಟನೆ ಮಾಡ್ತೀವಿ, ಧರಣಿ ಮಾಡ್ತೀವಿ. ಅದಲ್ಲದೆ ಏನು ಬೆಂಗಳೂರು ಇರ್ತಕ್ಕಂಥ ಏನು ನಮ್ಮ DG ಇರ್ತಕ್ಕಂಥ ಸಲೀಂ ಸಾಹೇಬ್ ಮೊದಲು ಕೂಡ ಅಲ್ಲಿ ಕೂಡ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದ್ವಿ. ಮಹೇಶ್ ಗೌಡರು ಒಂದಲ್ಲ ಎರಡಲ್ಲ, Sandur ಕ್ಷೇತ್ರದಲ್ಲಿ ಸುಮಾರು ಬಂದು 2010ರಿಂದ 14 ವರ್ಷಗಳ ಸತತವಾಗಿ ಇಲ್ಲೇ ನೆಲೆ ಊರಿದೇನಂದ್ರೆ ಅದಕ್ಕೆ ಕಾರಣಕರ್ತರು ಯಾರಂದ್ರೆ ತುಕಾರಾಮ್, ಸಂತೋಷ್ ಲಾಡ್. ಯಾವಾಗ ಬೇಕವ್ರು ಅವಾಗ ರಜೆ, ಅವನಿಗೆ ರಜೆ ಎಂಬುದೇ ಇಲ್ಲ, ಅವ್ರ ಡ್ಯೂಟಿ ಎಲ್ಲ ಇರಬರ ಪೊಲೀಸರಿಗೆ ಒಂದೇ ಆದ್ರೆ ಮಹೇಶ್ ಗೌಡ್ಗೆ ಒಂದು ನ್ಯಾಯ. Sandur ಒಂದು ಕ್ಷೇತ್ರದಾಗಿದ್ದ ಒಂದ್ ರೀತಿ, Sandur ದಾಟಿ ಕೂಡ್ಲಿಗೆ hospete ಗೆ ಹೋದ್ರೆ ಐಷಾರಾಮ್ ಕಾರ್ಗಳು ತಿರುಗಾಡದೆ ಅವ್ನ ಕೆಲಸ ಆಗಿದೆ. ಇನ್ನೊಂದು ವಿಚಾರ ಹೇಳ್ತೀನಿ, ಮಹೇಶ್ ಗೌಡನ ಸ್ನೇಹಿತರು, ಮಹೇಶ್ ಗೌಡನ ಸಂಬಂಧಿಕರ ಮೇಲೆ ತುಕಾರಾಮ್ ಅವರು ಬೇನಾಮಿ ಆಸ್ತಿ ಮಾಡಿದ್ದಾರೆ. ಸಂಪೂರ್ಣ ತುಕಾರಾಮನ ಮಗಳ ಒಂದು ಖರ್ಚು ವೆಚ್ಚವನ್ನ ಮಹೇಶ್ ಗೌಡನೇ ಎಲ್ಲ ನೋಡಿದ್ದು ಮಾಡಿದ್ದು, ₹1 ತುಕಾರಾಮ್ ಖರ್ಚು ಮಾಡಿಲ್ಲ. ಇವತ್ತು ಅಷ್ಟು ಘಂಟಾಘೋಷವಾಗಿ ಪೊಲೀಸ್ ಇಲಾಖೆಯಲ್ಲಿ ಒಂದ್ ಕಡೆ ಇದ್ದಪ್ಪ ಅಂದ್ರೆ 2 ವರ್ಷ ಇರ್ಬೋದು, ಹಬ್ಬ 3 ವರ್ಷ ಇರ್ಬೋದು. 14 ವರ್ಷಗಳಿಂದ ಕುಡ್ತೀನಿ toranagallu ಸಂಡೂರಲ್ಲೇ ನೆಲೆ ಊರ್ತಾನಪ್ಪ ಅಂತಂದ್ರೆ ಮತ್ತೆ ಮಹೇಶ್ ಗೌಡನ ಮೇಲೆ ಇವರೆಷ್ಟು ಡಿಪೆಂಡ್ ಆಗಿರೋದು ಯಾರು? ಸಂತೋಷ್ ಲಾಡ್, ತುಕಾರಾಮ್ ಅವರು. ಮಹೇಶ್ ಗೌಡ ಅವರು ಬ್ಲಾಕ್ ಮೇಲ್ ಮಾಡಿದ್ರೆ, ಏನಂತ ಬ್ಲಾಕ್ ಮೇಲ್ ಮಾಡಿದ್ರೆ, ನಾನು ಏನಾದ್ರು ಇಲ್ಲಿಂದ ನೀವು ಹೆಚ್ಚು ಕಡಿಮೆ ಮಾಡಿ ಟ್ರಾನ್ಸ್ಫರ್ ಮಾಡಿದ್ರೆ ನೀವು ಅಂತೇಳಿ ನನಗೇನಾದ್ರು ಎದುರಾದ್ರೆ ಸಂತೋಷ್ ಲಾಡ್ ತುಕಾರಾಮ್ ಅವರೇ, ನೀವು ಮಾಡಿರ್ತಕ್ಕಂಥ ಅಕ್ರಮ ನಾನು ಬಯಲಿಗೆ ಹೇಳ್ತೀನಿ ಅಂತಂದೇಳಿ ಯಾವ್ದು ಬ್ಲಾಕ್ ಮೇಲ್ ಮಾಡಿದ ಉದ್ದೇಶಕ್ಕೋಸ್ಕರ ಅವನು ಇಲ್ಲಿದ್ದ ಕ್ಷೇತ್ರ ಬಿಟ್ಟು ಅವನ Sandur ತಾಲೂಕಿನಿಂದ ಎಲ್ಲಿ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತಿಲ್ಲ. ಇವತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಗೌಡ ಅವರು ಒಂದು ಕಾಂಗ್ರೆಸ್ ಪಕ್ಷದ ಏಜೆಂಟ್ ಆಗಿ, ಅದೆಲ್ಲಕ್ಕಿಂತ ಮುಖ್ಯವಾಗಿ ಸಂತೋಷ್ ಲಾಡ್ ತುಕಾರಾಮನ ಒಂದು ಶಿಷ್ಯನಾಗಿ, ಅವರೊಬ್ಬ ಫ್ಯಾನ್ ಆಗಿ, ಅಭಿಮಾನಿಯಾಗಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲಸ ಮಾಡ್ತಾ ಇಲ್ಲ ಸಂತೋಷ್ ಲಾಡ್ ತುಕಾರಾಮ್ ಅವರೇ. ಮಹೇಶ್ ಗೌಡ ಇಷ್ಟೆಲ್ಲ ನಾವು ಆರೋಪಗಳು ಆಪಾದನೆ ಇದ್ರು ಕೂಡ ನೀವು ಬಾಯಿ ಮುಚ್ಚಿ ಕುಂತಿರಪ್ಪ ಅಂತಂದ್ರೆ ಮತ್ತೆ ಇದರಲ್ಲಿ ನಿಮ್ಮದು ಸ್ವಾರ್ಥ ಇದ್ದಂತೆಲ್ಲ ಅರ್ಥ ಹೌದು. ಒಬ್ಬೊಬ್ಬ ಅಧಿಕಾರಿ ಇಟ್ಕೊಂಡು ನೀವು ಇಷ್ಟೆಲ್ಲ ಆಟ ಆಡ್ತಿದ್ರಪ್ಪ ಅಂತಂದ್ರೆ ಇವತ್ತು Sandur ತಾಲೂಕಿನಲ್ಲಿ ಹಿಟ್ಲರ್ ರೀತಿಯ ಒಂದು ಆಡಳಿತ ಇವತ್ತು ನೀವು ಮೂವರು ಸೇರಿ ಮಾಡ್ತಾ ಇದ್ರಿ. ಗಂಡ ಹೆಂಡತಿ ಮತ್ತು ಸಚಿವರಿಂದ Sandur ತಾಲೂಕಿನಲ್ಲಿ ಹಿಟ್ಲರ್ ರೀತಿ ನೀವು ಒಂದು ಆಡಳಿತ ಮಾಡ್ತಾ ರಿಪಬ್ಲಿಕ್ ಆಫ್ Sandur ಅಂತಂದೇಳಿ ಏನ್ ಹೇಳ್ತಿದ್ರಲ್ಲ ಹಿಂದೆಲ್ಲ, ಅದೇ ರೀತಿನೇ ಮಾಡ್ತಾ ಇದ್ದೀರಿ. ಇದು ಒಂದಲ್ಲ ಒಂದು ದಿನ ನಿಮಗೆ ಪಶ್ಚಾತ್ತಾಪ ಪಡುವಂತ ಕೆಲಸ ಅದೇ ಆಗ್ತಾ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಮಹೇಶ್ ಗೌಡ್ ಬಂದಾಗ್ಲಿಂದನೂ ಇಲ್ಲಿ ಒಂದು ಏಜೆನ್ಸಿ ತರ ಮಾಡಿಕೊಂಡು ಒಂದು 15-20 ಜನರ ಒಂದು ತಂಡವನ್ನ ಕಟ್ಟಿಕೊಂಡು ಅವರ ಮುಖಾಂತರ ವ್ಯವಹಾರಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಈ ಕೂಡಲೇ ಅದನ್ನ ಇಲ್ಲಿರ್ತಕ್ಕಂಥ ನಮಗೆ SP ಅವ್ರ ಮೇಲೆ ನಂಬಿಕೆ ಅಂತೂ ನಿಜವಾಗ್ಲಿಲ್ಲ. ಯಾಕೆ ಇಲ್ಲ ಅಂತಂತಂದ್ರೆ SP ಅವರು ಮತ್ತೆ ಮಹೇಶ್ ಗೌಡ ಒಂದೇ ಸಮುದಾಯದವರಾಗಿದ್ರಿಂದ ನಮಗೆ ನ್ಯಾಯ ಸಿಗ್ತಕ್ಕಂತ ನಾವ್ ಹೇಳಕ್ ಇಷ್ಟ ಇಲ್ಲ. ಅದಕ್ಕೋಸ್ಕರನೇ ಈ ಕೂಡಲೇ ಮಹೇಶ್ ಗೌಡರನ್ನ ಸಸ್ಪೆಂಡ್ ಮಾಡಿ ವಿವೇಕಾನಂದನಿಗೆ ನ್ಯಾಯ ಒದಗಿಸ್ಬೇಕಂತಂದೇಳಿ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಅವ್ರಿಗೊಂದು ಎಚ್ಚರಿಕೆಯನ್ನು ಕೊಡ್ತೇನೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.